ಮಹದೇವಪುರ ವಿಧಾನಸಭಾ ಕ್ಷೇತ್ರದ ನಗರ ಮಂಡಲದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥ ಎನ್ ಆರ್ ಶ್ರೀಧರ್ ರೆಡ್ಡಿ ಅವರಿಗೆ ವೈಯಕ್ತಿಕವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪಕ್ಷ ನಮ್ಮ ಮಹದೇವಪುರದಲ್ಲಿ ಹೋಗ್ತಾ ಇದೆ. ನನಗೆ ಐದು ವರ್ಷಗಳಿಂದ ನನಗೆ ಸಹಕಾರ ಮಾಡಿದಂಥ ನನ್ನ ಮೂರು ಪ್ರಧಾನ ಕಾರ್ಯದರ್ಶಿಗಳು, ಹಾಗಾಗಿ ನಾನು ಅವರಿಗೆ ಎಲ್ಲರ ಪರವಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಅಧ್ಯಕ್ಷರು ಘೋಷಣೆ ಆಗಿದೆ ಶ್ರೀಧರ್ ರೆಡ್ಡಿ ಅವರು ಅಂತ ಅಂದ್ಬಿಟ್ಟು. ಅಭಿನಂದನೆಗಳು ಶ್ರೀಧರ್ ರೆಡ್ಡಿ ಅವರಿಗೆ. ಹಾಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಬರೋಕ್ಕೆ ಮುಂಚೆನೇ ಮನೋಹರ್ ರೆಡ್ಡಿ ಅಣ್ಣನವರು ಅಧ್ಯಕ್ಷರಾಗಿದ್ದರು. ಯಾವುದೇ ಒಂದು ಕಾರ್ಯಕ್ರಮ ಜೋಡಿಸ್ಕೋಬೇಕಾದ್ರೂ ತುಂಬ ಚೆನ್ನಾಗಿ ಆನ್ ಟೈಮಲ್ಲಿ ಜೋಡಿಸ್ಕೊಡ್ತಿದ್ರು, ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಿದ್ರು. ಅದೇ ರೀತಿ ನೀವು ನಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ಶ್ರೀಧರ್ ರೆಡ್ಡಿ ಅವರೇ. ಯಾಕಂದರೆ ಮಹದೇವಪುರ ಅಂತಂದರೆ ಸಂಘಟನೆ.
ಎರಡು ಮಾತುಗಳನ್ನ ಆಡಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
बोलो भारत माता की, बोलो भारत माता की. ಮಹದೇವಪುರ ಕ್ಷೇತ್ರದ ನೂತನ ಅಧ್ಯಕ್ಷರ ಪ್ರಕ್ರಿಯೆ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಅರವಿಂದ್ ಲಿಂಬಾವಳಿ ಅವರೇ, ನಮ್ಮ ಶಾಸಕ ಶಾಸಕರಾದಂಥ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರೇ, ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷ ಮನೋಹರ್ ರೆಡ್ಡಿ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಮನೋಹರ್ ರೆಡ್ಡಿ ಅವರೇ, ಮಂಜಣ್ಣ ಅವರೇ, ನಟರಾಜಣ್ಣ ಅವರೇ, ಶ್ರೀಧರ್ ಅವರೇ, ವೆಂಕಟೇಶ್ ರೆಡ್ಡಿ ಅವರೇ, ರವಿಕುಮಾರ್ ಅವರೇ, ರಾಜೇಶ್ ಅವರೇ, ಲೋಕೇಶ್ ಅವರೇ, ನಾಗೇಶ್ ಅವರೇ ಹಾಗೂ ಎಲ್ಲ ವಾರ್ಡಿನ ಅಧ್ಯಕ್ಷರೇ, ಎಲ್ಲ ವಾರ್ಡಿನ ಕಾಮಗಾರಿ ಉಸ್ತುವಾರಿಗಳೇ, ಎಲ್ಲ ವಾರ್ಡ್ ಇನ್ಚಾರ್ಜಸ್ ಎಲ್ಲ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಪಕ್ಷದ ಕಾರ್ಯಕರ್ತರೇ, ಎಲ್ಲ ಬಂಧುಗಳಿಗೆ ಎಲ್ರಿಗೂ ಈ ಒಂದು ಪಕ್ಷದ ಅಧ್ಯಕ್ಷ ಜವಾಬ್ದಾರಿ ನೀಡಿರುವುದು ನೀಡಿರುವುದಕ್ಕೆ ನಾನು ವೇದಿಕೆಯಲ್ಲಿರುವ ಎಲ್ಲ ನಾಯಕರಿಗೂ, ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಎರಡ್ ಸಾವಿರದ ಎಂಟರಿಂದ ಎಲ್ಲ ಅಧ್ಯಕ್ಷರು ಒಳ್ಳೆಯ ರೀತಿಯಲ್ಲಿ ಈ ಸಂಘಟನಾ ಕಾರ್ಯ ಸಂಘಟನಾ ಚತುರರಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಸನ್ಮಾನ್ಯ ಅರವಿಂದ ಲಿಂಬಾವಳಿ ಅವರ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ಅದೇ ರೀತಿ ಇನ್ನೂ ಹೆಚ್ಚಿನ ರೀತಿ ನಾನು ಸಮಯ ಕೊಟ್ಟು ಮುಂದೆ ಎಲ್ಲ ಪ್ರತಿಯೊಂದು ಬೂತ್ನಲ್ಲೂ ಮತ್ತು ಶಕ್ತಿ ಕೇಂದ್ರ ಸಭೆಗಳನ್ನ ಹಿಂದೆ ಮನೋಹರ್ ರೆಡ್ಡಿ ಅದೇ ರೀತಿ ಮಾಡೋದು, ಪ್ರತಿಯೊಂದು ಶಕ್ತಿ ಕೇಂದ್ರ ಅವರ ಅಧ್ಯಕ್ಷರಾದ ಮೇಲೆ ಪ್ರತಿಯೊಂದು ಶಕ್ತಿ ಕೇಂದ್ರದ ಸಭೆ ತಗೊಂಡು ಎಲ್ಲ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಶಾಸಕರಾದಂಥ ಅರವಿಂದ ಲಿಂಬಾವಳಿ ಅವರ ಕೈ ಬಲಪಡಿಸೋಣ. ಏನು ಕರ್ನಾಟಕ ರಾಜ್ಯದಲ್ಲಿ ನಾವು ಸಂಘಟನೆಯಲ್ಲಿ ಮುಂಚೂಣಿ ಮುಂಚೂಣಿಯಲ್ಲಿದ್ದೀವಿ, ಅದು ಇಡೀ ರಾಜ್ಯ ನಮ್ಮ ಮಹದೇವಪುರ ಕ್ಷೇತ್ರವನ್ನು ನೋಡ್ತಾ ಇದೆ. ಯಾಕೆಂದರೆ ಪೇಜ್ ಪ್ರಮುಖ ಯಾವುದೇ ಕ್ಷೇತ್ರದಲ್ಲಿ ಒಂದು ಪೇಜ್ಗೆ ಮೂರು ಜನ ಆ ಪ್ರಕ್ರಿಯೆ ಯಾರೂ ಮಾಡಿಲ್ಲ, ಇಡೀ ಬೆಂಗಳೂರಾಗಲಿ ಕರ್ನಾಟಕದಲ್ಲಾಗಲಿ. ಅದು ಆಗಿರೋದು ಬರೀ ನಮ್ಮ ಮಹದೇವಪುರ ಕ್ಷೇತ್ರದಲ್ಲಿ ಸನ್ಮಾನ್ಯ ಅರವಿಂದ ಲಿಂಬಾವಳಿ ಅವರ ನೇತೃತ್ವದಲ್ಲಿ. ಅದೇ ರೀತಿ ಅದೇ ರೀತಿ ನಾವು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಮೆಂಬರ್ಶಿಪ್ ಮಾಡಿದ್ವಿ ಮೊನ್ನೆ. ಅದರಲ್ಲಿ ಸಾವಿರಕ್ಕಿಂತ ಹೆಚ್ಚು ಆಕ್ಟಿವ್ ಮೆಂಬರ್ ಮಾಡಿರುವಂಥ ಕ್ಷೇತ್ರ ಅಂದರೆ ಅದು ಮಹದೇವಪುರ ಕ್ಷೇತ್ರ. ಅವ್ರಿಗೆ ನಮ್ಮ ಅರವಿಂದ ಲಿಂಬಾವಳಿ ಅವರಿಗೆ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಿತು.
ಇದಾದ ಭೇಟಿಯಾಗಿದ್ದೆ.
ಉದ್ಘಾಟನೆ
ಸ್ವಲ್ಪ ಬ್ರಾಡ್ ಮಾಡಿ, ಅದು ಹಾರ ಹಾರ ಬ್ರಾಡ್ ಮಾಡಿ. ಹಾ, ಈ ಕಡೆ.
ಇಲ್ಲ, ಆ ಕಡೆ ಕಾಣಿಸ್ತಿಲ್ಲ. ಗುರು, ಈ ಕಡೆ ಬಾ ಗುರು. ಈಗ ನೋಡಿ ಅಣ್ಣ, ಹಿಂಗೆ ರೌಂಡ್ ಸಿಗ್ಬೋದು ಅಣ್ಣ, ಹಿಂಗೆ ಸ್ವಲ್ಪ.